ಎಲ್ಲರಿಗೂ ನಮಸ್ಕಾರ. ಭಾರತದ ಬಹುತ್ವದ ನೆಲೆಗಳನ್ನು ಕಾವ್ಯಗಳಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ತರುವ ಕನ್ನಡದ ಬಹುಮುಖ್ಯ ಕವಯಿತ್ರಿ ಕೆ. ಶರೀಫಾ ಅವರ ಬಯಲಿಗೂ ಬಾಗಿಲು ಕವನ ಸಂಕಲನದಿಂದ ಒಂದು ಪದ್ಯ ಮಾತನಾಡದಿರಿ. ಹುಷ್, ಸುಮ್ಮನಿರಿ, ಮಾತನಾಡದಿರಿ. ಕಣ್ಣುಗಳಷ್ಟೇ ಅಲ್ಲ, ತುಟಿಗಳನ್ನು ಹೊಲಿದು ಬಿಡಿ. ಮನದ ಕಿಟಕಿಗಳೂ ಮುಚ್ಚಿರಲಿ. ಎಂದಿಗೂ ಸತ್ಯ ನುಡಿಯದಿರಿ. ಗಲ್ಲಿಗೇರಲು ನೀವೇನು ಭಗತ್ ಸಿಂಗ್ ಅಲ್ಲವಲ್ಲ? ತಿರುಗುತ್ತಲೇ ಇರುತ್ತದೆ ಭೂಮಿ ಸೂರ್ಯನ ಸುತ್ತಮುತ್ತ, ಹಗಲು ರಾತ್ರಿಗಳು ನಿರಾತಂಕ. ಗಾಜಿನ ಜಾಡಿಯಲ್ಲಿದೆ ವಿಷ, ನೀವೇನು ನೀಲಕಂಠರೇ ಅಮರರಾಗಲು? ಸಂಕೋಲೆ ಸುತ್ತಲಿವೆ ನಿಜ, ಕಬ್ಬಿಣದ ಸರಳುಗಳು ಚಚ್ಚುತ್ತವೆ, ನೋವಿನ ಹೂಗು ಹೊರಳುತ್ತದೆ. ಕೂಗಿದಿರಾ ಚೋಕೆ, ರಾಜಕುಮಾರನ ನಿದ್ದೆ ಹಾಳಾಗುತ್ತದೆ. ಸತ್ಯ ನುಡಿಯದಿರಿ, ಸುಮ್ಮನಿರಿ, ಖರೇ ಖರೇ ನುಡಿಯದಿರಿ. ನಿಜ ದೇಶಭಕ್ತರ ಕೊಂದವರೇ ಇಂದು ದೇಶಭಕ್ತಿಯ ಬಗ್ಗೆ ಮಣಗಟ್ಟಲೆ ಮಾತನಾಡುತ್ತಿದ್ದಾರೆ. ಹರಾಜಾಗುತ್ತಿದೆ ದೇಶ. ಯಾವ ಖಡ್ಗದಿಂದ ಕೊಂದರೋ ಅದರ ಮೇಲೆ ಬೆರಳ ಗುರುತಿಲ್ಲ. ಸಾಕ್ಷಿ ಪುರಾವೆಗಳಿಲ್ಲದ ಸಾವು. ಅನ್ನದ ಅಗುಳ ಕಸಿದವರೇ ಕೊಲೆ ಮಾಡಿದ್ದಾರೆ. ನನ್ನೆದುರೇ ನಿಂತಿದ್ದಾರೆ. ಅವರ ಕೈ ಬಹಳ ದೊಡ್ಡದು. ಪಾತಕಿಗಳ ಗುರುತಿಸಲೂ ಭಯ. ಬೆರಳು ಮಾಡಿದರೆ ಕತ್ತರಿಸುತ್ತಾರೆ. ಕೋರೆ ಹಲ್ಲುಗಳಿಗೆ ಮಾಂಸ ಮೆತ್ತಿದೆ. ಪಾಳೆಗಾರ ಬೆಳಕೆಲ್ಲ ಕೂಡಿಟ್ಟಿದ್ದಾನೆ. ಕಾಲು ದಾರಿಯ ಮೇಲೂ ಕಬ್ಜ. ಕರಕಲಾಗಿದೆ ನ್ಯಾಯದ ಕಡತ. ಹಾದಿ ಬದಿಯಲು ಹಾವಿನ ಹರಿದಾಟ. ಹರಿದ ಉಪ್ಪು ಹನಿ ಹರಳುಗಟ್ಟಿದೆ. ತಿಗಣೆ ದೇವರುಗಳ ಬಿಂಬ ಕನ್ನಡಿಯಲ್ಲಿ ಕಾಣುವುದಿಲ್ಲ. ಸುರಿದ ನೋವು, ಹರಿದ ರಕ್ತ, ತಿಗಣೆ ದೇವರ ನುಡಿಯದಿರಿ. ನುಡಿಗಳಿಗಿಲ್ಲಿ ನಿಷಿದ್ಧವಿದೆ. ಸದ್ಯ ಸತ್ಯ ಮಾತಾಡದಿರಿ. ತುಟಿ ಬಿಚ್ಚಿದಿರಾ ಜೋಕಿ. ಸೂತಕದಲ್ಲಿದೆ ಸತ್ಯ. ಪೊಲೀಸ ಪಹರೆಯಲ್ಲಿ ಪ್ರಭುತ್ವದ ಬೋಪರಾಕು. ಭೋರೆಂದು ಸುರಿದ ಮಳೆ ತೊಳೆಯಲಾರದು ಕೊಳೆ. ಪ್ರಭುತ್ವದ ಪಹರೆಯಲ್ಲಿ ರೂಪಿತ ಸಾವಿನ ಸಂಚಿನ ಬಗ್ಗೆ ಸತ್ಯ ನುಡಿಯದಿರಿ. ಶ್ಶ್, ಸುಮ್ಮನಿರಿ, ಚೌಕಿದಾರ ಕಾಯುತ್ತಿದ್ದಾನೆ. ಹುಷ್. ಧನ್ಯವಾದಗಳು.